ಯಮಕನಮರಡಿಯ ನರೇಗಾ ಕಾಮಗಾರಿಗೆ ತೆರಳುತ್ತಿದ್ದ ಮೂವತ್ತು ಜನರಿಗೆ ಅಪಘಾತದಲ್ಲಿ ಗಾಯಗೊಂಡವರನ್ನ ಶನಿವಾರ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯವನ್ನ ವಿಚಾರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ, ನರೇಗಾ ಕಾಮಗಾರಿಗೆ ತೆರಳುತ್ತಾ ಇದ್ದಂತಹ ಯಮಕನಮರಡಿ ಕಾರ್ಮಿಕರು ಹಿಡಕಲ್ ಡ್ಯಾಂ ಬಳಿ ಕೆಲಸಕ್ಕೆ ತೆರಳುವಾಗ ಅಪಘಾತವಾಗಿದೆ ಎಂದರು.
ನರೇಗಾ ಕಾರ್ಮಿಕರು ನಿನ್ನೆ ಕೆಲಸಕ್ಕೆ ಹೋಗೋ ಟೈಮ್ನಾಗ ಆಕ್ಸಿಡೆಂಟ್ ಆಗಿ ಇಂಜೂರ್ ಆಗಿದೆ. ನಿನ್ನೆ ಅವ್ರಿಗೆ ಹಾಸ್ಪಿಟಲೈಸ್ ಮಾಡಿದ್ವಿ. ಹೆಚ್ಚು ಕಮ್ಮಿ ಎಲ್ಲರೂ ಆರಾಮಾಗಿದ್ದಾರೆ, ಸೇಫ್ ಇದ್ದಾರೆ.
ಗಾಯಾಳುಗಳಿಗೆ ಏನಾದ್ರು ಪರಿಹಾರ?
ಹಾ, ಸರ್ಕಾರ ಕೂಡ ಸರ್ಕಾರ ಅದು N R G worker scheme scheme ಕೊಡ್ತಾರೆ.
ತುರ್ತು ಪರಿಹಾರ.
ಜಡ್ ಪಿ.
ತುರ್ತು ಪರಿಹಾರ ಈಗ ಸದ್ಯಕ್ಕೆ.
ಕೊಡ್ತಾರೆ, ಅವ್ರ ಹಾಸ್ಪಿಟ್ಲ್ ಖರ್ಚೆಲ್ಲ ಕೊಡ್ತಾರೆ. ಗೌರ್ಮೆಂಟ್ ಪ್ರೈವೇಟ್ ಹಾಸ್ಪಿಟಲ್ ಮಾಡಿದ್ರೆ ಇಲ್ಲಿ ನಮ್ದಿದ್ರೆ ಫ್ರೀ ಮಾಡ್ತಾರೆ. ಸೊ ಅದನ್ನ ಬಿಟ್ಟು ಅವ್ರಿಗೆ ಹಾಫ್ ಸ್ಯಾಲ್ರಿ ಕೊಡ್ತಾರೆ ಡೈಲಿ. ಗೌರ್ಮೆಂಟ್ ಸ್ಕೀಮ್ ಇದೆ, ಸ್ಕೀಮ್ ಕೊಡ್ತಾರೆ.
ಈಗ ನರೇಗಾ ಅವರು ಯಮಕನಮರಡಿಯಲ್ಲಿ ಕೆಲಸ ಇಲ್ಲ ಅಂತ ಹೇಳಿ ಹಿಡಕಲ್ ಕೊಟ್ಟಿರ್ತಾರೆ, ಅಲ್ಲೇ ಕೆಲಸ ಅವ್ರಿಗೆ ಪ್ರಾವಿಷನ್ ಮಾಡ್ಕೊಡ್ಬೇಕು.
ಹಾ, ಇಲ್ಲ, ಅಲ್ಲಿ ಕೆಲಸ ಇಲ್ಲ ಅಂದ್ರೆ ಏನ್ ಮಾಡ್ಲಿಕ್ಕೆ ಆಗಲ್ಲ ಅಲ್ಲಿ. ಯಾಕಂದ್ರೆ ಏರಿಯಾ ಬೇಕಾಗ್ತದೆ ಅದು. ಸೊ ಎಲ್ಲಿ ಏರಿಯಾ ಇದೆ ಅಲ್ಲಿ ಹೋಗ್ತಾರೆ ಅವ್ರು. ಬೇರೆ ಬೇರೆ ಕಡೆ ಹೋಗ್ತಾರೆ. ಇದೇನು ಹೊಸದಲ್ಲ, ಸುಮಾರು ಎರಡು ವರ್ಷದಿಂದ ಹೋಗ್ತಾ ಇದ್ರು. ಇದೇ ಸರಿ ಆಕ್ಸಿಡೆಂಟ್ ಆಗಿದೆ.
ಅವರಿಗೆ ಸರ್ಕಾರದಿಂದ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಕೆಲವರನ್ನ ಖಾಸಗಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಅವರ ಸಂಪೂರ್ಣ ವೆಚ್ಚವನ್ನ ಸರ್ಕಾರವೇ ಭರಿಸಲಿದೆ ಎಂದರು. ಬೆಳಗಾವಿಯ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಒಂದೊಂದೇ ಆರೋಗ್ಯ ಇಲಾಖೆಯ ವಿಭಾಗವನ್ನ ಸ್ಥಳಾಂತರ ಮಾಡುವಂತೆ ಈಗಾಗಲೇ ಸೂಚನೆಯನ್ನ ನೀಡಲಾಗಿದೆ ಎಂದರು. Vinod Kolkar, K N N Kannada news, Belagavi.